ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜೂನ್ 28, 2025ರಂದು ಮೈಸೂರಿನ ಹೋಟೆಲ್ ಪ್ರೆಸಿಡೆಂಟ್ನಲ್ಲಿ ರೋಟರಿ ಕ್ಲಬ್ ಆಫ್ ಮೈಸೂರು ಎಲೈಟ್ ವತಿಯಿಂದ ಪದಗ್ರಹಣ ಸಮಾರಂಭ 2025-26ನ್ನು ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಮೇಜರ್ ಡೋನರ್ HR Keshav, ನಿಕಟಪೂರ್ವ ಜಿಲ್ಲಾ ಗವರ್ನರ್, ಅಂತಾರಾಷ್ಟ್ರೀಯ ಜಿಲ್ಲೆ 3181, ಎನ್ಎಸ್ ಮಹದೇವಸ್ವಾಮಿ, ಅಧ್ಯಕ್ಷರು, ರೋಟರಿ ಕ್ಲಬ್ ಆಫ್ ಮೈಸೂರು ಎಲೈಟ್ 2025-26 ಮತ್ತು ತಂಡ, ಡಾಕ್ಟರ್ ರಾಘವೇಂದ್ರ ಪ್ರಸಾದ್ ಎಂಡಿ, ಸಹಾಯಕ ಜಿಲ್ಲಾ ಗವರ್ನರ್, ವಲಯ 8, 2025-26, ಪಿಎಚ್ಎಫ್ ಕೆಎಸ್ ಕುಮಾರ್, ವಲಯ ಸೇನಾನಿ, ವಲಯ 8, 2025-26, ರವಿ ಎಂ ಅಧ್ಯಕ್ಷರು, ಬಿ ಸುರೇಶ್ ಕಾರ್ಯದರ್ಶಿ, ಎನ್ಎಸ್ ಮಹದೇವಸ್ವಾಮಿ ಅಧ್ಯಕ್ಷರು, ಕೆಜಿ ಹರೀಶ್ ಕಾರ್ಯದರ್ಶಿ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ನಮಸ್ಕಾರ. ರೋಟರಿ ಎಲೈಟ್ನ ಎರಡನೇ ವರ್ಷದ ಪದಗ್ರಹಣ ಇಂದು ನಡೀತು. ನನಗೆ ಜವಾಬ್ದಾರಿಯನ್ನು ವಹಿಸಿದ್ದಾರೆ ನಮ್ಮ ರೋಟರಿಯ ಎಲ್ಲ ಸದಸ್ಯರು, ಮಿತ್ರರು. ಈ ಜವಾಬ್ದಾರಿಯನ್ನು ಪ್ರೀತಿಯಿಂದ ನಾನು ಒಪ್ಕೊಂಡು ಮುಂದಿನ ಒಂದು ವರ್ಷ ನನ್ನದೇ ಆದಂಥ ಕನಸಿನ ಯೋಜನೆಗಳನ್ನು ಸಾಕಾರಗೊಳಿಸಲಿಕ್ಕೆ ನಾನು ಪ್ರಯತ್ನವನ್ನು ಮಾಡ್ತೇನೆ. ಇದಕ್ಕೆ ನನ್ನ ಎಲ್ಲ ಸದಸ್ಯರು, ನನ್ನ ಜಿಲ್ಲಾ ಗವರ್ನರು ಮತ್ತು ರೋಟರಿ ಫೌಂಡೇಶನ್ನ ಎಲ್ಲ ಪದಾಧಿಕಾರಿಗಳು ನನ್ನ ಜೊತೆ ಸಹಕರಿಸ್ತಾರೆ ಅನ್ನೋ ಭಾವನೆ ನಂದಾದರೂ ಆಗಿದೆ. ಬಡವರ, ದೀನದಲಿತರ, ನೊಂದವರ, ಕಾರ್ಮಿಕರ ಹಾಗೂ ನಮ್ಮ ಸಮಾಜದಲ್ಲಿ ಕಟ್ಟ ಕಡೆಯ ವ್ಯಕ್ತಿಗಳಲ್ಲಿ ನಗುವನ್ನು ತರಿಸುವ ಒಂದು ಆಲೋಚನೆ ಆದರೂ ನಂದಾಗಿದೆ. ಅವರಿಗೆ ನನ್ನ ಕೈನಲ್ಲಿ ಎಷ್ಟು ಸಾಧ್ಯತೆ ಇದೆ ಆ ಕೆಲಸಗಳನ್ನ ನಾನು ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ. ಹಲವು ಸಾಮಾಜಿಕ ಕಾರ್ಯಕ್ರಮಗಳನ್ನು ನಾನು ಈಗಾಗಲೇ ಆಲೋಚಿಸಿದ್ದೇನೆ, ಆಯೋಜಿಸ್ತೀನಿ. ಅದರಲ್ಲಿ ಎಷ್ಟೊಂದು ಗೆಲುವು ಕಾಣ್ತೀನಿ ಅನ್ನೋದು ನನಗೆ ಗೊತ್ತಿಲ್ಲ. ಇದಕ್ಕೆ ಎಲ್ಲ ಸ್ನೇಹಿತರುಗಳ, ಹಿತೈಷಿಗಳ ಆರೈಕೆ ನನಗೆ ಮುಖ್ಯವಾಗಿದೆ. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು. ನಾನು ಮಹಾದೇವ ಸ್ವಾಮಿ, ನಿವೃತ್ತ ಕಾರ್ಯಪಾಲಕ ಅಭಿಯಂತರು. ರೋಟರಿ ನಲ್ಲಿ ಹಲವಾರು ವರ್ಷಗಳಿಂದ ನಾನಿದ್ದೇನೆ. ರೋಟರಿ ನಾರ್ತ್ನಲ್ಲಿದ್ದೆ, ರೋಟರಿ ಜಯಪ್ರಕಾಶ್ ನಗರದಲ್ಲಿದ್ದೆ. ಇವಾಗ ರೋಟರಿ ಎಲೈಟ್ನಲ್ಲಿ ನಾನು ಅಧ್ಯಕ್ಷನಾಗಿ ಪದಗ್ರಹಣ ಮಾಡಿದ್ದೇನೆ.
ರೋಟರಿ ಬಂಧುಗಳ ಈ ಸಭೆಯ ಮುಂದೆ ಪ್ರಾಮಾಣಿಕವಾಗಿ ಪ್ರತಿಜ್ಞೆ ಮಾಡುವುದೇನೆಂದರೆ, ಸದಾ ಮನುಕುಲದ ಸೇವೆಯ ಮೂಲಕ ನಾನು ರೋಟರಿಯ ತತ್ವಗಳಿಗೆ ನನ್ನನ್ನು ತೊಡಗಿಸಿಕೊಳ್ಳುತ್ತೇನೆ. Diamond Plus Award presented to Rotary Club of Mysore Elite In recognition of the club's outstanding all-round performance aligned with Rotary's four priorities of action: increasing our impact, expanding our reach, enhancing the participant engagement, increasing our ability to adapt.
ಮತ್ತೆ ಸಾಕಷ್ಟು ಎಲ್ಲ ನನ್ನ ಸದಸ್ಯರು ಒಟ್ಟಿಗೆ ಸೇರಿ ನಾವು ಒಂದು ಕ್ಲಬ್ನ ಮೇನಲ್ಲಿ ನಾವು ಪ್ರಾರಂಭ ಮಾಡಿದ್ವಿ. ಆಗ 23 ಜನ ನನಗೆ ಸದಸ್ಯರು ತುಂಬಾ ನನಗೆ ಬಲ ಕೊಟ್ಟು ಈ ಕ್ಲಬ್ನ ಪ್ರಾರಂಭ ಮಾಡಕ್ಕೆ ಅನುವು ಮಾಡಿಕೊಟ್ರು. ಈ ಕ್ಲಬ್ನ ಮಾಡಕ್ಕೆ ನನಗೆ HM Harish ಅವರು ನಮಗೆ GSR ಆಗಿ ಬಂದು ಅವರು ನಮ್ಮ ಚಾರ್ಟೆಡ್ ಸರ್ಟಿಫಿಕೇಟ್ ಅವನ್ನೆಲ್ಲ ಮಾಡ್ಕೊಳ್ಳಿಕ್ಕೆ ಕೊಟ್ಟಿದ್ದಾರೆ. ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಸುರೇಶ್ ಅವರು ಕಾರ್ಯದರ್ಶಿ ವರದಿ ಒಪ್ಪಿಸಿದ ಹಾಗೆ ಮೊದಲ ವರ್ಷ ಚೊಚ್ಚಲ ವರ್ಷದಲ್ಲಿ ಬಹುತೇಕ ಕಾರ್ಯಕ್ರಮಗಳನ್ನು ನಿರ್ವಹಿಸಿದ್ದಾರೆ ರವಿ. ಇವರು ಸಹ ಯಾವುದೇ ಒಂದು ರೀತಿ ಈಗೋ ಇಲ್ಲದೆ, he would have held a great position in his department, but ನಿವೃತ್ತರಾದ ಮೇಲೆ, ಒಂದು ಅಧ್ಯಕ್ಷರಾದ ಮೇಲೆ, you need to be so humble and you need to be so respectful to others. And I have found him as a nice human being, and being the charter president, he has done an excellent job. ಸಾಮಾನ್ಯ ನಾವು ನಮ್ಮ ಕೆಲಸ ಮುಗಿದ ಮೇಲೆ ಅದನ್ನು ನಮಗಿಂತ ಇನ್ನು ಉತ್ತಮರಿಗೆ, ಅರ್ಹರಿಗೆ ಬಿಟ್ಕೊಡ್ಬೇಕು ಅಂತಕ್ಕಂಥ ಒಂದು ಆಸೆ ಇರುತ್ತೆ. I am sure you agree with me. You are handing it over to another great person, Mahadev Swami. And Mahadev Swami, ರೋಟರಿನಲ್ಲಿ it is like a relay race. Relay race ಗೆಲ್ಲಬೇಕು ಅಂದರೆ baton exchange should be better, and this is the program of baton exchange. ಕೆಲಸ ಅವಿರತವಾಗಿ ನಡೀತಾ ಇರುತ್ತೆ. ಓನ್ಲಿ ಯಾರು ಅದನ್ನ ಅಧಿಕಾರದಲ್ಲಿ ಇರ್ತಾರೆ ಅಥವಾ ಜವಾಬ್ದಾರಿಯಲ್ಲಿ ಇರ್ತಾರೆ ಅವರ ಹಸ್ತಾಂತರ ಆಗ್ತಾ ಇರುತ್ತೆ. It doesn't mean that Ravi ಅವರು ಇನ್ಮೇಲೆ ಸುಮ್ಮನೆ ಕೂತ್ಕೋತಾರೆ ಅಂತಿಲ್ಲ. ಅವರು ಇವರಿಗೆ ಸಹಕಾರವನ್ನು ಕೊಟ್ಟು ಇವರಲ್ಲಿ ಆಗದೇ ಇದ್ದಂತಹ unfulfilled expectations over one year, he will try to see those dreams turn into reality in the coming year through Mahadevaswamy and the team. I wish under the guidance of Raghavendra and Kumar and ably assisted by your secretary KG Harish that this year of Mahadevaswamy is going to be an excellent year. Congratulations to you. ಸಾಮಾನ್ಯ ಪದಗ್ರಹಣ ಅಧಿಕಾರಿ ಈ ಮಾಲೆಯನ್ನು ತೆಗೆದು ಹಾಕೋದು ಒಂದು ರೀತಿ ಸಂಪ್ರದಾಯ. ಆದರೆ ಈ ಪೊಲಿಟಿಕ್ಸಲ್ಲೆಲ್ಲ ನೋಡಿರ್ಬೋದು, ಇಬ್ಬರು ಕಂಟೆಸ್ಟೆಂಟ್ ಇದ್ದಾಗ ಆ ಇಬ್ಬರಲ್ಲೇ ಒಬ್ಬನ್ನ ಪ್ರಪೋಸ್ ಮಾಡಿ ಒಬ್ಬನ ಕೈಯಲ್ಲಿ ಸೆಕೆಂಡ್ ಮಾಡಿಸ್ಬಿಡ್ತಾರೆ. ಹಾಗೆ ನಾನು ಇವ್ರನ್ನ ನೀವೇ ಹಾಕ್ಬಿಡಿ ಅಂತ ಹೇಳ್ತಾ ಇದ್ದೀನಿ.
Congratulations, President Mahadevaswamy. Congratulations, immediate past President Ravi. Thank you. I wish you all. ಇದು ಎಷ್ಟು ಸಿಂಪಲ್ ನೋಡಿ. ಇಷ್ಟು ಈ ಕ್ಷಣದ ಹಿಂದೆ ಅಧ್ಯಕ್ಷರು ರವಿ ಅಂತ ಇದ್ದೆ, ಈಗ ಇಮಿಡಿಯೇಟ್ ಪಾಸ್ಟ್ ಪ್ರೆಸಿಡೆಂಟ್ ಅಂತ ಕರೀತಾ ಇದ್ದೆ. This is the beauty of organization.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.